ಶೆಟ್ರೆ.
ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಬರೋದು ಸರ್ಕಾರಕ್ಕೆ ಬರಬೇಕು, ಮಂತ್ರಿನೇ ಮಾಡಬೇಕು.
ಆಯ್ತು ಇವರೇ.
ಈಗ ನಾವು ಮಾಡಿರೋ ರೂಲ್ಸ್ ಅಲ್ಲ
ಸುರೇಶ್, ಆಮೇಲೆ
ಬಟ್ ಮುಂಚೆ
ಸಭಾಧ್ಯಕ್ಷ, ಮುಂಚಿಂದ ಇದೆ
ಹೇಳಿ, ಎಲ್ಲರೂ
ಬಟ್ ಅದನ್ನ
ಅಲ್ಲ,
ಕೇಳ್ಕೊಂಡು ಹೇಳಿ,
ಯಾಕೆ ಅಲ್ಲಲ್ಲ, ತಾವು
ಅವ್ರಿಗೆ ಸಮಜಾಯಿಷಿ ಕೊಡ್ತಾ ಇದ್ದೀನಿ ಸಭಾಧ್ಯಕ್ಷ.
ಕೇಳ್ಬಿಡಿ
ನಾವೇನೋ ದುಡ್ಡು ಜಾಸ್ತಿ ಕೊಡ್ಬೇಕಾ ಎಕರೆಗೆ ಅಂತ ಕೇಳ್ತಾ ಇದಾರೆ ನಮ್ಗೆ ಡೆವಲಪರ್ಸ್ ಹುಬ್ಳಿಯಲ್ಲಿ.
ಯಾರಿಗೆ ದುಡ್ಡು ಕೊಡ್ಬೇಕು?
ಅದಕ್ಕೆ ನಾನು ನೋಡಿ ನಿಮ್ಮ ಮೇಲೆ ನಾನು ನೋಡಿ
ಯಾರಿಗೆ ದುಡ್ಡು ಕೊಡ್ಬೇಕು?
ರೀ ಸುರೇಶ್,
ಸಭಾಪತಿಗಳೇ, ಈಗ
ಸ್ವಲ್ಪ ರೂಲ್ಸ್ ತಿಳ್ಕೋಬೇಕು.
ಒಂದ್ ನಿಮಿಷ ಸರ್. ಇವತ್ತು ನೋಡಿ, ಬೆಂಗಳೂರು ಬಿಟ್ಟರೆ BBMP ಇವೆಲ್ಲ BDA ಬಿಟ್ಟರೆ ಹುಬ್ಳಿ ಧಾರವಾಡನೇ ಅತಿ ಹೆಚ್ಚು ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಬಂದಿದೆ. ನಿಮ್ಮ ಅನುಬಂಧದಲ್ಲಿ ಕೊಟ್ಟ ಪ್ರಕಾರ ನಮ್ಮ ಹುಬ್ಳಿ ಧಾರವಾಡ 395 ಎಕರೆ ಬಂದಿದೆ. ಮಾನ್ಯ ವಿರೋಧ ಪಕ್ಷ ನಾಯಕರು ಹೇಳ್ದಂಗೆ ಇವೆಲ್ಲ ಫೈಲ್ಗಳನ್ನ ಇಲ್ಲಿ ಯಾಕೆ ತರ್ಸ್ಕೊಂತೀರಿ ನೀವು ಸಚಿವರು? ಮುಂಚೆ ಎಲ್ಲ ಇದ್ದಿದ್ದಿಲ್ಲ, ಇವು ಯಾಕೆ ತರ್ಸ್ಕೊಂತೀರಿ? ಬೇಗ ಬೇಗ ಆಗಲ್ಲ. ಅಲ್ಲಿ ಡೆವಲಪರ್ಸ್ ಇದ್ದಾರೆ, ಸಣ್ಣ ಪುಟ್ಟ ಡೆವಲಪ್ ನಾವು ಮಾಡಿದೀವಿ.
ಸಭಾಧ್ಯಕ್ಷ, ಮುಂಚೆಯಿಂದಾನು ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಸರ್ಕಾರಕ್ಕಿರೋ ಸಭಾಧ್ಯಕ್ಷ, ಅವ್ರಿಗೆ ಮಾಹಿತಿ ಕೊರತೆ ಇಲ್ಲ. ಮುಂಚೆಯಿಂದನೂ ಮುಂಚಿನ ಸರ್ಕಾರಗಳಲ್ಲಿ
ಇಲ್ಲ, ಆ ಮಾಹಿತಿ ನೀವು ಕೊಟ್ಟಿಲ್ಲ. ಇಲ್ಲ,
ಕೂಡ್ರಿ ಶೆಟ್ರೆ.
ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಬರೋದು ಸರ್ಕಾರಕ್ಕೆ ಬರಬೇಕು, ಮಂತ್ರಿನೇ ಮಾಡಬೇಕು.
ಆಯ್ತು ಇವರೇ.
ಈಗ ನಾವು ಮಾಡಿರೋ ರೂಲ್ಸ್ ಅಲ್ಲ
ಸುರೇಶ್, ಆಮೇಲೆ
ಬಟ್ ಮುಂಚೆ
ಸಭಾಧ್ಯಕ್ಷ, ಮುಂಚಿಂದ ಇದೆ
ಹೇಳಿ, ಎಲ್ಲರೂ
ಬಟ್ ಅದನ್ನ
ಅಲ್ಲ,
ಕೇಳ್ಕೊಂಡು ಹೇಳಿ,
ಯಾಕೆ ಅಲ್ಲಲ್ಲ,
ಅವ್ರಿಗೆ ಸಮಜಾಯಿಷಿ ಕೊಡ್ತಾ ಇದ್ದೀನಿ ಸಭಾಧ್ಯಕ್ಷ.
ಕೇಳ್ಕೊಂಡು ಹೇಳಿ,
ತಾವು ಅದನ್ನ ಬೇಗ ಬಳಸಿ ನೋಡಿ.
ಮುಂಚಿಂದ CL ಇರೋದು ಹಂಗೆ ಸಭಾಧ್ಯಕ್ಷ,
ಈಗ ಮಾನ್ಯ ಸಭಾಪತಿ,
ಎಲ್ಲರೂ ಹೇಳಿ.
ಇದು ಹೊಸದಾಗಿರೋ ರೂಲ್ಸ್ ಅಲ್ಲ ಇದು.
ತಾವು ಇವತ್ತು ಹುಬ್ಳಿ ಧಾರವಾಡ ಪ್ರಾಧಿಕಾರದ ಸದಸ್ಯರಿದ್ದೀರಾ, ನಾನಿದ್ದೀನಿ. ಅಲ್ಲಿ ಡೆವಲಪರ್ಸ್ ಬಂದು ನಮ್ ಕ್ವಶನ್ ಕೇಳ್ತಾರೆ, ಏನಿದು ಇಷ್ಟು ಇಷ್ಟು ಲೇಟ್ ಯಾಕೆ, ಏನ್ ನಡೀತಾ ಇದೆ ಇದರಲ್ಲಿ, ಏನಾದ್ರು ಭ್ರಷ್ಟಾಚಾರ ಅವ್ಯವಹಾರ ನಡೀತಾ ಇದೆನಾ, ನಾವೇನಾದ್ರು ದುಡ್ಡು ಜಾಸ್ತಿ ಕೊಡ್ಬೇಕಾ ಎಕರೆಗೆ ಅಂತ ಕೇಳ್ತಾ ಇದಾರೆ ನಮ್ಗೆ ಡೆವಲಪರ್ಸ್
ಬಿಡಿ ಬಿಡಿ, ನವೀನ್ ನವೀನ್ ಹೇಳು. ಆತ್ ಬಿಡಿ ಬಿಡಿ.
ಯಾರಿಗೆ ದುಡ್ಡು ಕೊಡ್ಬೇಕು?
ಹುಬ್ಳಿಯಲ್ಲಿ. ಅದಕ್ಕೆ ನಾನು ನೋಡಿ ನಿಮ್ಮ ಮೇಲೆ ನಾನು ನೋಡಿ
ಯಾರಿಗೆ ದುಡ್ಡು ಕೊಡ್ಬೇಕು?
ರೀ ಸುರೇಶ್,
ಇದರಲ್ಲಿ ಏನಾಗಿದೆ ಕರೆಕ್ಟಾಗಿ ಮಾಹಿತಿ ಕೊಡಿ ನೀವು.
ಅಲ್ಲ ಸಭಾಧ್ಯಕ್ಷ, ಅವರು ಯಾರಿಗೆ ದುಡ್ಡು ಕೊಡ್ಬೇಕು ಅಂತ ಯಾರು ದುಡ್ಡು ಉತ್ತರ ಹೇಳೋದು ಹೇಳ್ತೀನಿ
ಬಿಡಿ,
ಜನ ಅದನ್ನೇ ಹೇಳ್ತಾರೆ,
ಸಭಾಧ್ಯಕ್ಷ, ಸುಮ್ಮನೆ
ಕೂಡಿ
ಡೆವಲಪರ್ಸ್ ಜನ ಎಲ್ಲ
ಹೇಳೋದು ಪ್ರಯೋಜನ ಇಲ್ಲ.
ಕೂಡಿ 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 ಕೂಡಿ
ಒಂದೇ ಇಲ್ಲ, ಎಲ್ಲ ಅದ್ರ ಸಂಬಂಧ ತೆಗಿತಾ ಇದ್ದೇನೆ.
ಮುಂಚೆಯಿಂದ ಇದ್ ರೂಲ್ಸ್ ನಾವು ಮಾಡಿರೋದಾ?
ಕೂಡಿ ಕೂಡಿ.
ಮಾನ್ಯ.